ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಶಿಥಿಲಾವಸ್ಥೆಗೆ ತಲುಪಿದ ಮಾನವ ಸಂಪನ್ಮೂಲ ಕೇಂದ್ರ ಹೊಸ ಕಟ್ಟಡದಲ್ಲಿ ಕಚೇರಿ, ಸಿಆರ್ಪಿ ಚನ್ನಪ್ಪ ಸ್ಪಷ್ಟನೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಮಾನವ ಸಂಪನ್ಮೂಲ ಕೇಂದ್ರದಲ್ಲಿ ಖಾಸಗಿ ದಿನಪತ್ರಿಕೆಯಲ್ಲಿ ಅನೈತಿಕ ಚಟುವಟಿಕೆಗಳಿಗೆ ಹಳೆ ಮಾನವ ಸಂಪನ್ಮೂಲ ಕೇಂದ್ರದಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಸುದ್ದಿ ಬಿತ್ತರವಾಗಿತ್ತು. ಇದಕ್ಕೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಆರ್ಪಿ ಚನ್ನಪ್ಪ, ಹಳೆ ಕಟ್ಟಡ ಇಪ್ಪತ್ತೈದು ವರ್ಷಗಳ ಹಿಂದೆ ಪೂರ್ತಿ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ನಾನು ಬಂದ ನಂತರ ಎರಡು ವರ್ಷಗಳ ಹಿಂದೆಯೇ ಅಂದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಉಮಾದೇವಿ ಅವರನ್ನ ವಿನಂತಿಸಿಕೊಂಡು ಪ್ರೌಢಶಾಲಾ ಆವರಣದಲ್ಲಿ ಇರುವಂತಹ ಕೊಠಡಿಗಳನ್ನ ಪಡೆದು ಸಣ್ಣ ಪುಟ್ಟ ರಿಪೇರಿ ಮಾಡಿಸಿ ಕಚೇರಿಯನ್ನ ಪ್ರಾರಂಭಿಸಿದ್ದು, ನನ್ನ ವ್ಯಾಪ್ತಿಗೆ ಬರುವ ಎಲ್ಲ ಶಾಲೆಗಳ ಮಾಹಿತಿ ಇರುವವೆಲ್ಲ ಸಂಗ್ರಹ ಮಾಡಿದ್ದೇನೆ. ಸಮಸ್ಯೆ ಬಂದರೆ ಸ್ಥಳದಲ್ಲಿಯೇ ಪರಿಹಾರ ಒದಗಿಸುವ ಕಾರ್ಯವನ್ನ ಮಾಡುತ್ತಿದ್ದೇನೆ. ಆದರೆ ನನ್ನ ಮೇಲೆ ರಾಜಕೀಯ ದುರುದ್ದೇಶದಿಂದ ಅಪಪ್ರಚಾರ ಮಾಡುತ್ತಿದ್ದು, ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಿದ್ದು, ದಳಸನೂರು ಮಾನವ ಸಂಪನ್ಮೂಲ ಕೇಂದ್ರ ತಾಲೂಕಿನ ಇಪ್ಪತ್ತಾರು ಪಂಚಾಯಿತಿಗಳ ಪೈಕಿ ನಮ್ಮ ಕೇಂದ್ರ ಮಾದರಿಯಾಗದೆ ಮಕ್ಕಳ ಶೈಕ್ಷಣಿಕ ಪ್ರಗತಿಗೋಸ್ಕರ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಶಿಥಿಲಗೊಂಡ ಕಟ್ಟಡವನ್ನ ನಾನು ಹೇಗೆ ಸರಿಪಡಿಸಲಿ? ನಾನು ಎರಡು ವರ್ಷಗಳ ಹಿಂದೆ ಬಂದವನು, ನನಗಿಂತ ಹಳೆಯ ಸಿಆರ್ಪಿಗಳು ಸುಮಾರು ಜನ ಬಂದು ಅವರು ಮಾಡದ ಕೆಲಸ ನಾನು ಹೇಗೆ ಮಾಡಲಿ? ನನ್ನ ಮೇಲೆ ಪತ್ರಿಕೆಯಲ್ಲಿ ಪ್ರಕಟವಾದ ಸುದ್ದಿ ಸತ್ಯಕ್ಕೆ ದೂರವಾದದ್ದು ಎಂದು ಸಿಆರ್ಪಿ ಚನ್ನಪ್ಪ ಸ್ಪಷ್ಟನೆ ನೀಡಿದ್ದಾರೆ. Venkat, N K S T V four news, Kolar.
ನಿರ್ವಹಿಸ್ತಾ ಇದ್ದಾರೆ. ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳು ನಮ್ಮ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಎಷ್ಟು ಜನ ಇದ್ದಾರೆ, ಶಾಲಾ ಅಭಿವೃದ್ಧಿ ಎಸ್ ಡಿ ಎಂ ಸಿ ಸಮಿತಿಗಳು ಯಾವ್ಯಾವ ಶಾಲೆಯಲ್ಲಿ ಯಾವ್ಯಾವ ವರ್ಷ ಸ್ಥಾಪನೆ ಆಗಿದೆ, ವಿದ್ಯಾರ್ಥಿಗಳ ಹಾಜರಾತಿ ದಾಖಲಾತಿ ಪ್ರತಿ ತಿಂಗಳು ಮಾಹೆ ಸಿಗುತ್ತೆ, ಶಾಲಾ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಪಾಣಿ ಸಮೇತ ಯಾವ್ಯಾವ ಶಾಲೆಯಲ್ಲಿ ಎಷ್ಟು ಎಕರೆ ಇದೆ ಪಾಣಿ ಸಮೇತ ಇಲ್ಲಿ ನಾನು ವಿಷಯವನ್ನು ಸಂಗ್ರಹಣೆ ಮಾಡಿದ್ದೀನಿ. ಮತ್ತೆ ಉಚಿತ ಪಠ್ಯಪುಸ್ತಕ ಮತ್ತು ವಿತರಣೆ ಪ್ರತಿ ವರ್ಷ ಮಕ್ಕಳಿಗೆ ಕೊಡ್ತಕ್ಕಂಥ ದಾಖಲೆಗಳು ನಿರ್ವಹಣೆ ಮಾಡಿದ್ದೀನಿ. ಶಾಲಾ ಸಾಮಾನ್ಯ ಮಾಹಿತಿ, ಪ್ರತಿ ಶಾಲೆಯ ಎಷ್ಟು ಕೊಠಡಿಗಳಿದೆ, ಆ ಕೊಠಡಿಗಳಲ್ಲಿ ಏನೇನು ಮೂಲಭೂತ ಸೌಕರ್ಯಗಳಿದೆ ಅಂತಕ್ಕಂಥ ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದೀನಿ. ಮಾಹೆಯವರು ಕ್ಲಸ್ಟರ್ ವಾರು ಸ್ಟ್ರೆಂತ್ ಎಷ್ಟಿದೆ, ಯಾವ ಶಾಲೆಯಲ್ಲಿ ಎಷ್ಟು ಮಕ್ಕಳಿದೆ ಅನ್ನೋದು ಇದು ಮಾಡಿದ್ದೀನಿ. ಉಚಿತ ಸಮವಸ್ತ್ರ ಕೊಡ್ತಕ್ಕಂಥದ್ದು ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದೀನಿ. ಆಮೇಲೆ ಶಿಕ್ಷಕರು ಯಾವ್ಯಾವ ಶಿಕ್ಷಕರಿಗೆ ಯಾವ್ಯಾವ ತರಬೇತಿ ಆಗಿದೆ, ಯಾವ್ಯಾವ ವರ್ಷ ತರಬೇತಿ ಆಗಿದೆ ಅದು ಮಾಹಿತಿ ಸಂಗ್ರಹಣೆ ಮಾಡಿದ್ದೀನಿ. ಮತ್ತೆ ಪ್ರತಿ ಶಾಲೆಯ ಯಾವ ವರ್ಷ ಶಾಲೆ ಪ್ರಾರಂಭ ಆಯಿತು, ಆ ಶಾಲೆಯ ಡೈಸ್ ಸಂಖ್ಯೆ ಏನು, ಯೂಸರ್ I D ಏನು, ಪಾಸ್ವರ್ಡ್ ಏನು, ಎಲ್ಲ ಮಾಹಿತಿಗಳನ್ನ ಕೂತಲ್ಲಿಯೇ ನಾನು ನಮ್ಮ ಕ್ಲಸ್ಟರ್ ವ್ಯಾಪ್ತಿಯ ಹದಿಮೂರು ಶಾಲೆಗಳ ಮಾಹಿತಿಯನ್ನ ವಿತಿನ್ ಐದು ನಿಮಿಷಗಳಲ್ಲಿ ನಾನು ಇಲ್ಲಿ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ. ದಳಸ್ನೂರು ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಸುಮಾರು ಎರಡು ವರ್ಷ ಮೂರು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಇರ್ತಕ್ಕಂಥ ಹಳೆ ಕಟ್ಟಡ ಸಮೂಹ ಸಂಪನ್ಮೂಲ ಕೇಂದ್ರ ಅದು ಶಿಥಿಲಾವಸ್ಥೆಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳು ಕಳೆದಿತ್ತು. ಇಪ್ಪತ್ತೈದು ವರ್ಷಗಳ ಕಳೆದಿದ್ದು ಮೊದಲು ನಾರಾಯಣಸ್ವಾಮಿ ಅಂತ ಒಬ್ಬ ಸಿ ಆರ್ ಪಿಗಳಿದ್ರು. ಅವರು ನಾಲ್ಕನೇ ಸಿ ಆರ್ ಪಿ, ಇಪ್ಪತ್ತನೇ ಇಪ್ಪತ್ತು ವರ್ಷಗಳ ಹಿಂದಿನ ಸಿ ಆರ್ ಪಿ ಅವರು. ಅವ್ರಾದ್ಮೇಲೆ ಅದು ಅದ್ರ ಮೊದಲೇ ಅದು ಶಿಥಿಲ ಆಗಿದೆ. ಅವರಾದ ನಂತರ ತಿಪ್ಪಣ್ಣ ಅಂತ ಸಿ ಆರ್ ಪಿ ಬಂದರು, ನಾ ನಾರಾಯಣ ಸ್ವಾಮಿ ಅಂತ ಸಿ ಆರ್ ಪಿ ಬಂದರು, ಮತ್ತು ಮಂಜುನಾಥ್ ಅಂತ ಸಿ ಆರ್ ಪಿ ಬಂದರು, ವೆಂಕಟಾಚಲಪತಿ ಅಂತ ಸಿ ಆರ್ ಪಿ ಬಂದರು. ನಾಲ್ಕು ಸಿ ಆರ್ ಪಿಗಳಾದ್ಮೇಲೆ ನಾನು ಬಂದಿದ್ದು. ಐದು ಸಿ ಆರ್ ಪಿಗಳು ಆ ಕಟ್ಟಡದ ಮುಖನೇ ನೋಡಿಲ್ಲ. ನಾನು ಬಂದ ಮೇಲೆ ಸಿ ಆರ್ ಪಿ ಕಟ್ಟಡ ಇರಲಿಲ್ಲ. ಆಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಉಮಾದೇವಿ ಮೇಡಮ್ನವ್ರು ಕೇಳಿದಾಗ ದಳಸ್ನೂರು ಪಂಚಾಯಿತಿಯಲ್ಲಿ, ದಳಸ್ನೂರು ಪ್ರೌಢಶಾಲೆಯಲ್ಲಿ ಒಂದು ಸುಮಾರು ಕೊಠಡಿಗಳು ಖಾಲಿ ಇದ್ದು, ಆ ಮೇಡಮ್ನವ್ರಿಗೆ ನಾನು ಅರ್ಜಿ ಕೊಟ್ಟು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಿಗೆ ಹೇಳಿದಾಗ ಮುಖ್ಯ ಶಿಕ್ಷಕರು ನನಗೆ ಈ ಕೊಠಡಿಯನ್ನು ಬಿಡುಗಡೆ ಮಾಡಿಕೊಟ್ಟಿರ್ತಾರೆ. ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಕೊಠಡಿಗೆ ಬಂದು ಗ್ರಾಮ ಪಂಚಾಯತಿಯವರ ಸಹಕಾರವನ್ನು ಪಡ್ಕೊಂಡು ಈ ಕೊಠಡಿಗೆ ಸುಣ್ಣ ಬಣ್ಣವನ್ನು ಬಳಿದುಕೊಂಡು ಅವತ್ತಿನಿಂದ ಎರಡು ವರ್ಷಗಳಿಂದ ನಾನು ನನ್ನ ಕ್ಲಸ್ಟರ್ಗೆ ಸಂಬಂಧಪಟ್ಟಂಥ ಪ್ರತಿ ಮೀಟಿಂಗು ಸಹ ಇಲ್ಲೇ ಮಾಡ್ತಾಯಿದ್ದೀನಿ. ಈ ಒಂದು ಕಟ್ಟಡದಲ್ಲಿ ಈ ಒಂದು ನನ್ನ ಸಿ ಆರ್ ಸಿ ಸೆಂಟರ್ ನೋಡೋದಕ್ಕೆ ಡಯಟ್ನ ಹಿರಿಯ ಉಪನ್ಯಾಸಕ ಉಮಾ ಮೇಡಮ್ನವರು ಬಂದಿದ್ದಾರೆ, ಡಯಟ್ನ ಉಪನ್ಯಾಸಕ ಅಶೋಕ್ ಸರ್ ಬಂದಿದ್ದಾರೆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಉಮಾದೇವಿ ಮೇಡಮ್ ಬಂದಿದ್ದಾರೆ, ನಮ್ಮ ಪ್ರಸ್ತುತ ಕ್ಷೇತ್ರ ಸಮನ್ವಯ ಅಧಿಕಾರಿ ಆಗಿರ್ತಕ್ಕಂತಹ ವಸಂತ ಮೇಡಮ್ನವರು ಬಂದಿದ್ದಾರೆ, ಬಿ ಆರ್ ಪಿಗಳು, ಇ ಸಿ ಒಗಳೆಲ್ಲ ಬಂದು ಸಂದರ್ಶನ ಬುಕ್ಕಲ್ಲಿ ವರದಿ ಕೂಡ ಬರೆದಿರ್ತಾರೆ. ಮೊನ್ನೆ ನಿನ್ನೆ ಒಂದು ಯಾವುದೋ ಒಂದು ಪತ್ರಿಕೆಯಲ್ಲಿ ಸಿ ಆರ್ ಸಿ ಕೇಂದ್ರ ಹಾಳಾಗಿದ್ದು, ಸಿ ಆರ್ ಪಿ ಅವರ ನಿರ್ಲಕ್ಷ್ಯತನದಿಂದ ಆ ಒಂದು ಕೊಠಡಿ ಹಾಳಾಗಿದೆ, ಇದು ಈಗ ಅದು ಅನೈತಿಕ ಚಟುವಟಿಕೆಗಳನ್ನು ತೊಡಗಿಸ್ಕೊಳ್ತಾ ಇದೆ ಅಂತ ಸುದ್ದಿ ಮಾಡಿದಾಗ ನನಗೆ ಬಹಳ ನೋವಾಗಿದೆ. ಯಾಕಂತಂದರೆ ನೀವು ಸಹ ವಾಸ್ತವಾಂಶ ನೋಡಿದಿರಿ, ಇಪ್ಪತ್ತೈದು ವರ್ಷಗಳಿಂದ ಹಾಳು ಬಿದ್ದಿರ್ತಕ್ಕಂಥ ಕೊಠಡಿನ ನಾನು ಯಾವ ರೀತಿ ಸರಿ ಮಾಡೋಕ್ಕೆ ನಾನು ಹೆಂಗಾಗ್ತದೆ, ಅದಕ್ಕೆ ನಾನು ಹೊಣೆ ಹೆಂಗಾಗ್ತೀನಿ? ನಾನು ಹಿಂದಿನ ನಾಲ್ಕು ಜನ ಸಿ ಆರ್ ಪಿಗಳು ಹೊಣೆ ಆಗಿರ್ಬೇಕಲ್ವಾ? ನಾನು ಬಂದ ಮೇಲೆ ನನ್ನ ಜವಾಬ್ದಾರಿಯನ್ನು ವಹಿಸ್ಕೊಂಡು ನಾನೇನು ಮಾಡಿದೆ, ಕೊಠಡಿಯನ್ನು ಮಾಡ್ಕೊಂಡಿದ್ದೀನಿ. ಕೊಠಡಿ ಮಾಡಿಕೊಂಡು ಏನು ಅದಕ್ಕೆ ಕೊಠಡಿಗೆ ಏನು ಸಿದ್ಧತೆಗಳು ಬೇಕು ಎಲ್ಲ ಮಾಡ್ಕೊಂಡಿದ್ದೀನಿ. ಮೇಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ, ಇಲಾಖೆಯ ಅಧಿಕಾರಿಗಳು ಬಂದು ಇದನ್ನು ಇದು ಮಾಡಿದ್ದಾರೆ. ನಾನು ಪ್ರತಿ ತಿಂಗಳು ಕೂಡ ಇಲ್ಲಿ ಸಭೆ ಸಮಾರಂಭಗಳನ್ನು ಮಾಡ್ತಾ ಇದ್ದೀನಿ. ನನ್ನ ಇಲಾಖೆಗೆ ಸಂಬಂಧಪಟ್ಟಾಗೆ ಹದಿಮೂರು ಶಾಲೆಗಳು ಬರುತ್ತೆ ಈ ಒಂದು ನನ್ನ ಸ ಪಂಚಾಯಿತಿ ವ್ಯಾಪ್ತಿಗೆ. ಹದಿಮೂರು ಶಾಲೆಗಳ ಸಂಪೂರ್ಣ ಮಾಹಿತಿ, ಮಕ್ಕಳ ಮಾಹಿತಿ ಬೇಕಾ, ಶಿಕ್ಷಕರ ಮಾಹಿತಿ ಬೇಕಾ, ಕಾಮ್ ಕಟ್ಟಡ ಎಸ್ ಎನ್ ಮಕ್ಕಳ ಮಾಹಿತಿ ಬೇಕಾ, ಪ್ರತಿಯೊಂದು ಮಾಹಿತಿ ಕೂಡ ನಾನು ಫಿಂಗರ್ ಟಿಪ್ಸಲ್ಲಿ ನಾನು ಇಲ್ಲೇ ಕೂತ್ಕೊಂಡು ವಿತಿನ್ ಫೈವ್ ಮಿನಿಟ್ಸಲ್ಲಿ ಯಾವುದು ಶಾಲೆಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ನಾನು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಕ್ಲಸ್ಟರ್ ವ್ಯಾಪ್ತಿ ಯಾವುದೇ ಶಾಲೆಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಇಲ್ಲೇ ಕೂತ್ಕೊಂಡು ನಾನು ಮಾಹಿತಿ ಕೊಡ್ಬೋದು. ಅಷ್ಟು ವಿಷಯವನ್ನು ನಾನು ಸಂಗ್ರಹಣೆ ಮಾಡಿ ನನ್ನ ಸಿ ಆರ್ ಸಿ ಸಂಪನ್ಮೂಲ ಕೇಂದ್ರವನ್ನು ಶ್ರೀನಿವಾಸಪುರ ತಾಲೂಕಿನಲ್ಲಿ ಇಪ್ಪತ್ತಾರು ಪಂಚಾಯಿತಿಗಳಿದೆ. ಇಪ್ಪತ್ತಾರು ಪಂಚಾಯಿತಿಗಳಲ್ಲಿ ಎಲ್ಲೂ ಸಹ ಸಿ ಆರ್ ಪಿ ಕೇಂದ್ರ ಇಲ್ಲ. ನಾನು ಮಾದರಿಯಾಗಿ ಸಿ ಆರ್ ಪಿ ಕೇಂದ್ರವನ್ನು ಮಾಡ್ಕೊಂಡಿದ್ದೀನಿ. ಇಷ್ಟು ನಾನು ಆನೆಸ್ಟಾಗಿ ಕೆಲಸ ಮಾಡ್ತಾ ಇದ್ರು ಕೂಡ ಯಾರೋ ಕೆಲವರು ಪಿತೂರಿ ಮಾಡಿ ರಾಜಕೀಯ ಷಡ್ಯಂತ್ರ ಮಾಡಿ ನನ್ನ ವಿರುದ್ಧವಾಗಿ ಎತ್ತುಕಟ್ಟಿ ಯಾವುದೋ ಒಂದು ಪೇಪರಲ್ಲಿ ಹಾಕಿರ್ತಕ್ಕಂಥ ವಿಚಾರ ನನಗೆ ಬಹಳ ನೋವಾಗಿದೆ. ನಿಮ್ಮ ಕಣ್ಮುಂದೆನೇ ಕಾಣಿಸ್ತಾ ಇದೆ. ಇಲಾಖೆಯ ಅಧಿಕಾರಿಗಳು ಕೂಡ ಬಂದು ಹೋಗಿದ್ದಾರೆ, ನಿಮ್ಮ ಕಣ್ಣು ಮುಂದೆ ಕಾಣಿಸ್ತಿದೆ. ನಾನು ತುಂಬ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗಾಗಲೇ ನಿಮಗೆ ನಮ್ಮ ಕ್ಷೇತ್ರ ಸಮನ್ವಯ ಅಧಿಕಾರಿ ವಸಂತ ಮೇಡಮ್ನವರು ಅಲ್ಲಿ ಹೇಳಿದ್ದಾರೆ, ಸಿ ಆರ್ ಪಿ ಚೆನ್ನಪ್ಪನವರು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕಾಲ ಕಾಲಕ್ಕೆ ನಮಗೆ ಟಿ ಪಿ ಡೈರಿಯನ್ನು ಕೊಡ್ತಾ ಇದ್ದಾರೆ, ಅವ್ರದ್ದು ಯಾವುದೇ ಸಮಸ್ಯೆ ಇಲ್ಲ, ಉತ್ತಮವಾಗಿರ್ತಕ್ಕಂಥ ಒಂದು ಸಮೂಹ ಸಂಪನ್ಮೂಲ ಕೇಂದ್ರವನ್ನು ತೆರೆದಿದ್ದಾರೆ ಅಂತ ನಿಮ್ಮ ಮುಂದೆನೇ ಅವರು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಇಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ನನಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳ ಹಂಚ್ಕೊಳ್ತಾ ಇದ್ದೀನಿ. ಧನ್ಯವಾದ.